ಕಾಲೇಜು ದಿನಗಳ ಪ್ರೀತಿಗೆ ಬಂತು ಕ್ರೂರ ಅಂತ್ಯ. 9 ವರ್ಷ ಲವ್ ಮಾಡಿ ಮದುವೆಯಾದ ಎರಡೇ ತಿಂಗಳಿಗೆ ಗಂಡನನ್ನೇ ಮುಗಿಸಿದ ಪತ್ನಿ. ಜೂಜಿನಲ್ಲಿ ಹಣ ಕಳೆದುಕೊಂಡಿದ್ದಕ್ಕೆ ಶುರುವಾದ ಕಿರಿಕ್. ಜಗಳ ವಿಕೋಪಕ್ಕೆ ಹೋಗುತ್ತಿದ್ದಂತೆ ಅಪ್ಪ, ಅಮ್ಮ, ತಮ್ಮನ ಜೊತೆಗೂಡಿ ಗಂಡನನ್ನೇ ಕೊಂದ ಕಿರಾತಕಿ ಜ್ಯೋತಿ. ಆತ್ಮಹತ್ಯೆ ಅಂತ ಬಿಂಬಿಸಲು ಪ್ಲಾನ್ ಮಾಡಿದ್ದ ಆರೋಪಿಗಳು. ಶವವನ್ನ ಕಿಟಕಿಗೆ ನೇತು ಹಾಕಿ ನಾಟಕ ಆಡಿದ್ದ ಪತ್ನಿ ಅಂಡ್ ಫ್ಯಾಮಿಲಿ. ಮರಣೋತ್ತರ ಪರೀಕ್ಷೆಯಲ್ಲಿ ಬಯಲಾಯಿತು ಅಸಲಿ ಸತ್ಯ. ಗಂಡನ ಕೈಕಾಲು ಹಿಡಿದ ಪೋಷಕರು ಕತ್ತು ಹಿಸುಕಿಕೊಂದ ಹೆಂಡತಿ. ವೈದ್ಯರ ವರದಿಯಿಂದ ಪೊಲೀಸರೇ ಫುಲ್ ಶಾಕ್. ಯುಪಿಯ ಬರೇಲಿಯಲ್ಲಿ ನಡೆದ ಘಟನೆಗೆ ಬೆಚ್ಚಿ ಬಿದ್ದ ಜನ. ಪ್ರೀತಿ ನಂಬಿಕೆಗೆ ದ್ರೋಹ ಬಗೆದ ಪತ್ನಿ ಮತ್ತು ಪೋಷಕರು ಈಗ ಪೊಲೀಸ್ ವಶಕ್ಕೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.